ಏನು ಕಳೆದೊಂದು ಸಾಮಾನ್ಯ ಸಭೆಯಲ್ಲಿ ಪ್ರತಿಪಕ್ಷದ ನಾಯಕರು ಏನು ಮಂಗಳೂರಿಗೆ ನಾವು ಸಂಸ್ಕರಿಸದ ನೀರನ್ನು ಕುಡಿಸಿದ್ದೇವೆ, ಜನರಿಗೆ ವಿಷಕಾರಿಕ ನೀರನ್ನು ಕುಡಿಸಿದ್ದೇವೆ ಎಂಬ ಸುಳ್ಳು ಮಾಹಿತಿಯನ್ನು ಈ ನಗರದ ಜನರಿಗೆ ಒಂದು ಆತಂಕ ಪಡುವಂಥ ಅಂಶವನ್ನು ಜನರಿಗೆ ತಪ್ಪು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಈಗಾಗಲೇ ಬೆಂದೂರಿನ ನೀರು ಸಂಸ್ಕರಣಾ ಘಟಕಕ್ಕೆ ಕೂಡ ಭೇಟಿ ನೀಡಿದ್ದೇವೆ. ಅಲ್ಲಿ ಕೂಡ ನಾವು ಪರಿಶೀಲಿಸಿದಾಗ ಅಂತ ಯಾವುದೇ ಅಂಶಗಳಿರಲಿಲ್ಲ. ಅವರು ಹೇಳಿದ ಹಾಗೆ ರಾ ವಾಟರನ್ನು ಯಾವ ಕಾರಣಕ್ಕೂ ನಾವು ನಗರದ ಯಾರಿಗೂ ಕೂಡ ವಿತರಣೆ ಮಾಡಲಿಲ್ಲ. ಈಗಾಗಲೇ ನಾವು ತುಂಬೆಯಿಂದ ಪಣಂಬೂರಿಗೆ ಲೈನ್, ಅದು ಕೂಡ ಪ್ರೈಮರಿ ಟ್ರೀಟ್ಮೆಂಟ್ ತುಂಬೆಯಲ್ಲಿ ಆಗಿ ನಂತರ ಪಣಂಬೂರಲ್ಲಿ ಫಿಲ್ಟ್ರೇಷನ್ ಕ್ಲೋರಿನೇಷನ್ ಆದ ನಂತರನೇ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೇವೆ. ಅದೇ ರೀತಿ ಬೆಂದೂರಿಗೆ ಬಂದ ನೀರು ಕೂಡ ಬೆಂದೂರಿನಲ್ಲಿ ಕ್ಲೋರಿನೇಷನ್ ಮತ್ತು ನಾವು ಕ್ಲಾರಿಫಿಕೇಷನ್, ಫಿಲ್ಟ್ರೇಷನ್ ಎಲ್ಲ ಆದ ನಂತರ ಮಂಗಳೂರು ಜನರಿಗೆ ನಾವು ಸಂಸ್ಕರಿಸಿದ ನೀರನ್ನೇ ಕೊಡ್ತಾ ಇದ್ದೇವೆ. ಈ ಒಂದು ರಾಜಕೀಯ ಪ್ರೇರಿತವಾದ ಮಾತುಗಳನ್ನು ಕಾಂಗ್ರೆಸ್ ನಾಯಕರು ಏನೋ ಸತ್ಯ ಶೋಧನಾ ಸಮಿತಿ ಅಂತ ರಚಿಸಿ ಮಜ್ಜಿಗೆಯಲ್ಲಿ ಕಲ್ಲುಡುಕುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದಾರೆ. ಸತ್ಯನಿರುವಾಗ ಸತ್ಯವನ್ನು ಶೋಧನೆ ಮಾಡುವ ಅಗತ್ಯ ಖಂಡಿತ ಬರುವುದಿಲ್ಲ. ನಾವು ಎಲ್ಲಿ ಕೂಡ ಮಂಗಳೂರು ಜನರಿಗೆ ಸಂಸ್ಕರಿಸಿದ ನೀರನ್ನು ಯಾವುದೇ ಕಾರಣಕ್ಕೂ ವಿತರಣೆ ಮಾಡಲಿಲ್ಲ. ಸಂಸ್ಕರಿಸದ ನೀರನ್ನು ಯಾವುದೇ ಕಾರಣಕ್ಕೂ ವಿತರಣೆ ಮಾಡಲಿಲ್ಲ. ಅದೇ ರೀತಿ ಎಲ್ಲಿ ಕೂಡ ಮಂಗಳೂರಿನ ಯಾವುದೇ ಜನರಿಂದ ಕೂಡ ರೋಗ ಬಾಧಕವಾದಂಥ ಯಾವುದೇ ಕೂಡ ನಿದರ್ಶನ ಕೂಡ ಯಾವುದರಲ್ಲಿ ಕೂಡ ಕಂಡು ಬಂದಿಲ್ಲ. ನಮ್ಗೆ ಕೂಡ ಯಾವುದೇ ದೂರುಗಳು ಕೂಡ ಬಂದಿಲ್ಲ. ನಿಜವಾಗಿ ಒಂದು ಆತಂಕಕಾರಿಯಾದ ಒಂದು ಹೇಳಿಕೆಯನ್ನು ಕೂಡ ಈ ಕಾಂಗ್ರೆಸ್ ನಾಯಕರು ನೀಡಿದ್ದಾರೆ. ಈ ಮಂಗಳೂರಿನ ಜನರು ಒಂದು ಆತಂಕದಲ್ಲಿ ತಮ್ಮ ಜೀವನವನ್ನು ಮಾಡೋ ಥರ ತಪ್ಪು ಮಾಹಿತಿಯನ್ನು ಕೂಡ ಈ ಕಾಂಗ್ರೆಸ್ ನಾಯಕರು ನೀಡಿದ್ದಾರೆ.
ಈಗ ಆಯ್ತು. ಬೆಂಗಳೂರಿನಲ್ಲಿ ಓಲ್ಡ್ ಮಂಗಳೂರು ಸಿಟಿಗೆ ಮೊದಲಿಂದ ಹೋಗ್ತಾ ಇದ್ದಾರೆ. ಮತ್ತು ಈ ಬಿಜೈ ಮೂಲಕ ಆ ಲೈನಲ್ಲಿ ಈ ಬೈಕಂಪಾಡಿ, ಪಣಂಬೂರು MCF ಲೈನ್ಗೆ ಅಲ್ಲಿಂದ ಹೋಗ್ತಾ ಇರೋದು. ಆ ಲೈನಲ್ಲಿ ಯಾವುದೇ ಶುದ್ಧೀಕರಣ ಆಗ್ತಾ ಇಲ್ಲ ಅಂತೇಳಿ ಎಲ್ಲ ನಮ್ಮ ಸದಸ್ಯರು, ಹಿರಿಯ ಸದಸ್ಯರು ಡೆಸಿಗ್ನೇಟೆಡ್ ನಮ್ಮ ಪ್ರೆಸ್ ಮೀಟಲ್ಲಿ ಕೂಡ ಅದನ್ನೇ ಹೇಳಿದರು. ಅದೇ ಬೆಂಗಳೂರಿನಲ್ಲಿ ಇರುವಂಥದ್ದು ಓಲ್ಡ್ ಸಿಟಿಗೆ ಮಾತ್ರ ಹೋಗ್ತಾ ಇದೆ ಸಂಸ್ಕರಿಸಿದ ನೀರು.
ಇಲ್ಲ, ಈಗ ತುಂಬೆಯಲ್ಲಿ ಏನಿದೆ, ತುಂಬೆಯಲ್ಲಿ ಕ್ಲಾರಿಫಿಕೇಶನ್ ಆಗಿ, ಕ್ಲೋರಿನೇಷನ್ ಆಗಿ, ಅಲ್ಲಿ ಯಾವುದು ಫಿಲ್ಟ್ರೇಷನ್ ಆಗಿ ಒಂದು ಟ್ಯಾಂಕಿಂದ ಪಣಂಬೂರಿಗೆ ಹೋಗುತ್ತೆ. ಅದು ADB 1ರಲ್ಲಿ ಆಗುವಂಥ ಲೈನ್.
ಇನ್ನೊಂದು ಟ್ಯಾಂಕಿಂದ ಫಿಲ್ಟ್ರೇಷನ್ ಮಾತ್ರ ಆಗುವುದಿಲ್ಲ, ಎಲ್ಲ ಅಲ್ಲ, ಅದು ಫಿಲ್ಟ್ರೇಷನ್ ಆಗುವುದಿಲ್ಲ, ಅದು ಪಣಂಬೂರಲ್ಲಿ ಫಿಲ್ಟ್ರೇಷನ್ ಆಗುತ್ತೆ. ರಾ ವಾಟರ್ ಎಲ್ಲೂ ಕೂಡ ನಾವು ವಿತರಣೆ ಮಾಡೋದಿಲ್ಲ. ಅದು ಕುಡಿಲಿಕ್ಕೆ ಯೋಗ್ಯವಾದ ಪೋರ್ಟೇಬಲ್ ನೀರನ್ನೇ ನಾವು ಕೊಡ್ತೀವಿ.
ಪಣಂಬೂರಲ್ಲಿ ಫಿಲ್ಟರ್
ಹೌದು.
ಫಿಲ್ಟ್ರೇಷನ್ ಅಂದರೆ ಇಲ್ಲಿ ಜನರಲ್ಲಿ ಹೇಗೆ ಆಗ್ತದೆ ಅದೇ ರೀತಿ ಆಗ್ತದೆ.
ಅದೇ ಇದೆ ಅದು ಪಣಂಬೂರಲ್ಲಿ.
ಫಿಲ್ಟರ್ ಫಿಲ್ಟರ್ ಆಗದಿರೋ ನೀರು ಸಿಟಿಗೆಲ್ಲೂ ಹೋಗ್ತಾ ಇದೆ?
ದಾಖಲೆ ಕೂಡ ಇದೆ. ಇಲ್ಲ.
ಅದ್ರ ಮಿಡ್ಲಲ್ಲಿ ಈಗ ಮರೋಳಿ ವಾರ್ಡ್ ಇರ್ಬೋದು, ಜಯನಗರ, ಅಲ್ಲೆಲ್ಲ ಫಿಲ್ಟರ್ ಆಗದಿರೋ ನೀರು ಪಣಂಬೂರಿಗೆ ಹೋಗೋ ನೀರು ಬರ್ತಾ ಇದೆ ಅಂತ ಜನ ಹೇಳ್ತಾರೆ. ಅಲ್ಲಿ ವಾಸಿಸೋರು ಅಂದರೆ ಬರೀ ಮಣ್ಣು ಬರ್ತಾ ಇದೆ, ಆ ಥರದ್ದು ದೂರು ಇದೆ ಅಲ್ಲಿ.
ಇಲ್ಲ.
ಅದು ಯಾವ ಲೈನಿಂದ ಬರುತ್ತೆ? ಪಣಂಬೂರಿಗೆ ಹೋಗೋ ಲೈನ್ ಅಂತ ಅಲ್ಲಿ.
ಪಣಂಬೂರು ಲೈನ್, ಆದರೆ ನಿಮಗೆ ಅಲ್ಲಿ ಇದು ಕ್ಲಾರಿಫಿಕೇಶನ್ ಒಂದು ಕ್ಲೋರಿನೈಸೇಷನ್ ಆಗ್ತದೆ.
ಮೊನ್ನೆ
ಕುಡಿಲಿಕ್ಕೆ ಪೋರ್ಟೇಬಲ್ ಅದು,
ಮೊನ್ನೆ
ಕುಡಿಲಿಕ್ಕೆ ಯೋಗ್ಯವಾದ ನೀರೇ ಅದರಂದರೆ ನಾವು ಡೈಲಿ ಅದನ್ನು ಲ್ಯಾಬಲ್ಲಿ ಕೂಡ ಟೆಸ್ಟ್ ಕೂಡ ಮಾಡ್ತೇವೆ ಎಲ್ಲ ಪಂಪ್ ಹೌಸಿಂದ. ಮತ್ತು ಮಂತ್ಲಿ ನಾವು ಎಲ್ಲ ವಾರ್ಡಿಂದ ಕೂಡ ನಾವು ಅಲ್ಲಿ ನಮ್ಮ ವಾರ್ಡಿನ ಮುಖಾಂತರ ಅದನ್ನು ಟೆಸ್ಟ್ ಕಳಿಸ್ತೇವೆ ಫಿಶರೀಸ್ ಕಾಲೇಜಲ್ಲಿ.
ಮೇಯರ್ ಅವರೇ, ಈಗ ಅವರು ಆರೋಪ ಮಾಡಿದ್ದು ಎರಡು ಆ್ಯಂಗಲ್. ಒಂದು ನೇತ್ರಾವತಿ ನದಿಗೆ ಮತ್ತು ಮಂಗಳೂರು ಸುತ್ತಮುತ್ತ ನದಿಗಳಿಗೆ ಮಂಗಳೂರಿನಲ್ಲಿರುವ ಸೀವೇಜ್ ವಾಟರ್ ಹೋಗ್ತದೆ ಅಂತ ಒಂದು ವಿಚಾರ. ಮತ್ತೊಂದು, ಮಂಗಳೂರಿನಲ್ಲಿರುವ ಇಲ್ಲಿ ಏನು ಈ ತೋಡುಗಳಿದೆ ಅಲ್ಲಿಗೆ ಸೀವೇಜ್ ವಾಟರ್ ಅನ್ನು ನೇರವಾಗಿ ಬಿಡ್ತಾ ಇದ್ದಾರೆ, ಅದರಿಂದಾಗಿ ಇಲ್ಲಿಯ ಏನು ಗ್ರೌಂಡ್ ವಾಟರ್ ಕೂಡ ಮಲಿನ ಆಗ್ತಿದೆ ಅಂತೇಳಿ. ಅದರ ಬಗ್ಗೆ ನಿಮ್ಗೆ ಏನಾದರೂ ಗಮನಕ್ಕಿದೆಯಾ ಅಂತ?
ಇಲ್ಲ.
ಕೇವಲ ಕುಡಿಯುವ ನೀರು ಮಾತ್ರ ಅಂತಲ್ಲ, ಅವರು ಟೋಟಲ್ ಓವರ್ ಆಲ್ ಆಗಿ ಹೇಳಿದ್ದಾರೆ, ಸೀವೇಜ್ ವಾಟರ್ ಇಂದ ಟೋಟಲ್ ಸಮಸ್ಯೆ ಆಗ್ತಿದೆ ಅಂತ.
ಇಲ್ಲ, ಅವರು ಸೀವೇಜ್ ವಾಟರ್ ಅಂದರೆ ಗ್ರೌಂಡ್ ಅಂದರೆ ಬಾವಿಗೆಲ್ಲ ಸೀವೇಜ್ ಆಗೋದಂತ ಎಲ್ಲಿ ಕೂಡ ಆರೋಪ ಮಾಡಿ, ಅವರು ಹೇಳೋದು ಸೀವೇಜ್ ವಾಟರ್ ನದಿಗೆ ಹೋಗಿ ಅದು ಕಲುಷಿತವಾಗಿದೆ ಅಂತ ಹೇಳ್ತಿದ್ದಾರೆ ಅವರು.
ಅದರ ಬಗ್ಗೆ ನೀವು
ಅಂದರೆ ಆ ನೀರನ್ನು ನಾವು ಕುಡಿಲಿಕ್ಕೆ ಕೊಡ್ತಿದ್ದಾರೆ ಅಂತ ಅವರ ಆರೋಪ. ಆದರೆ ನಾವು ಯಾವಾಗಲೂ ಡ್ಯಾಮ್ನ ಮೇಲ್ಗಡೆಯಿಂದ ನೀರನ್ನು ಕೊಡೋದು. ಆ ಡ್ಯಾಮ್ನ ಮೇಲ್ಗಡೆ ಯಾವ ಭಾಗದಲ್ಲಿ ಕೂಡ STP ಇರ್ಬೋದು, ವೆಟ್ವೆಲ್ ಎಲ್ಲಿ ಕೂಡ ಇಲ್ಲ, ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಇರೋದು ಡ್ಯಾಮ್ನಿಂದ ಕೆಳಗೆ ಸ್ಟ್ರೀಮಲ್ಲಿ. ನಾವು ಕೂಡ ವೆಟ್ವೆಲ್ಲಿಂದ ಹೆಚ್ಚುವರಿ ಆದ ಟ್ರೀಟ್ ಆದ ನೀರನ್ನು ಕೂಡ ನಾವು ಹೆಚ್ಚುವರಿ ಆದ ನೀರನ್ನು ಡ್ಯಾಮ್ನ ಡೌನ್ ಸ್ಟ್ರೀಮ್ ಕೊಡ್ತೇವೆ. ಅದು ಕೂಡ ಒಳ್ಳೆ ಅಲ್ಲಿ ಡೌನ್ ಸ್ಟ್ರೀಮ್ ಕೊಡೋದು ಕೂಡ ಟ್ರೀಟ್ ಆದ ನೀರೇ. ಅದು ನಾವು ನೀರು ತೆಗೆಯೋದು ಮಾತ್ರ ಡ್ಯಾಮ್ನಿಂದ ಮೇಲ್ಗಡೆ ಭಾಗದ ನೀರು.
ಅವರು ಮತ್ತೊಂದು ಆರೋಪ ಮಾಡಿದ್ದಾರೆ, ಶುದ್ಧ ನೀರು ಅಂತ ನೀವು ಫಿಲ್ಟರ್ ಮಾಡಿದ ನೀರು ಕೊಡುವುದಾದ್ರೆ ಪೈಪ್ ಅಲ್ಲಿ ಒಂದು ಲೇಯರ್ ತರ ಯಾಕೆ ಇದು ಕೆಸರು ತರ ಒಂದು ರೆಡ್ ಕಲರ್ ಲೇಯರ್ ತರ ಬರ್ತದೆ. ಇವನ್ ಅವರು ಫಾರ್ ಎಕ್ಸಾಂಪಲ್ ಕೂಡ ಮೊಬೈಲ್ ಅಲ್ಲಿ ತೋರಿಸಿದ್ರು, ಈ ಟೈಮಲ್ಲಿ ಎಷ್ಟಿಷ್ಟು ಬರ್ತದೆ, ಅದರಿಂದ ಶುದ್ಧೀಕರಣ ಅಂತ ಹೇಳಿ ಖಾಲಿ ಒಂದು ನಾಮಕಾವಸ್ಥೆ ಮಾತ್ರ ಆಗ್ತದೆ ಅಥವಾ ನೇರವಾಗಿ ಬರ್ತದೆ ಅಂತ.
ಇಲ್ಲ ಇಲ್ಲ, ಆ ಥರ ಯಾವುದೇ ಆರೋಪ ಇಲ್ಲ. ಮಳೆಗಾಲದಲ್ಲಿ ಸ್ವಲ್ಪ ಕಲರ್ ಸ್ವಲ್ಪ ಕೆಂಪಿರ್ಬೋದು, ಅದು ಕೂಡ ಫಿಲ್ಟ್ರೇಷನ್ ಆದರೆ ಕ್ಲಿಯರ್ ಆಗುತ್ತೆ.
ಇದಕ್ಕೆ ಪೂರಕವಾಗಿ
ನಮಗೆ ದಾಖಲೆ ಕೂಡ ನಾವು ದಾಖಲೆಯನ್ನು ಇಟ್ಕೊಂಡೇ ಮಾತಾಡ್ತಿದ್ದೇವೆ.
ಇದಕ್ಕೆ ಪೂರಕವಾಗಿ
ಅಂದರೆ ನಾವು ಡೈಲಿ ಲ್ಯಾಬಲ್ಲಿ ನಮಗೆ ಸ್ಯಾಂಪಲ್ ಟೆಸ್ಟ್ ಮಾಡ್ತೇವಲ್ಲ, ದೂರು
ಇದಕ್ಕೆ
ನಮ್ಮ ಈಗ
ಬಂದರೆ ಯಾರಾದ್ರು ಪಬ್ಲಿಕ್ಸ್ ದೂರು ಬಂದರೆ ಕೂಡ ನಾವು ಅಲ್ಲಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿ ಕೊಡ್ತೇವೆ.
ಮೇಯರ್ ಈಗ ಒಂದು ನಿಮಿಷ.
ಪೂರಕವಾಗಿ
ಈಗ ನಮ್ಮ ಈ MRPL ಮತ್ತೆ ಆಚೆ ಆಸುಪಾಸಿನ ಇದರಲ್ಲಿ ಈ ನಮ್ಮ ಕಮಿಷನರ್ ಬೋರ್ಡ್ನವರು ಅದೇ ಕೆರೆಗೆ ಬರ್ತಿದ್ದಾರಲ್ಲೆಲ್ಲ ಟೆಸ್ಟ್ ಮಾಡಿರ್ತಾರೆ, ಮತ್ತೆ ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ನೋಡುವಾಗ ಕಪ್ಪತ್ತಿರ್ತದೆ ಇದು ನೀರು ನೋಡುವಾಗ. ಅಂದರೆ ಈ ಒಂದು ಆರೋಪ ಸಹ ಮಾಡಿದ್ರು, ಫೇಕ್ ರಿಪೋರ್ಟ್ಗಳನ್ನು ತಯಾರು ಮಾಡ್ತಾರೆ ಅಂತ ಹೇಳಿ. ಅಂದರೆ ಅದಕ್ಕೆ ಉದಾಹರಣೆಯಾಗಿ ಅದನ್ನು ಹೇಳಿದಷ್ಟೇ ನಾನು ಈ ಥರ. ಆಮೇಲೆ ಈ ಥರ ಆಗುವಾಗ ಹೇಗೆ?
ಇಲ್ಲ, ಆ ಥರ ಏನು
ಸರ್, ನಿಮ್ಮ ಲ್ಯಾಬ್ ರಿಪೋರ್ಟ್ ಅಂತ ನೀವು ಹೇಳ್ತೀರಲ್ಲ ಸರ್. ಮೇಯರ್ ಅವರೇ,
ನಾವು ನಮ್ಮ ರಾ ವಾಟರ್ ಟೆಸ್ಟ್ ಮಾಡ್ತೇವೆ.
ಮೇಯರ್ ಅವರೇ,
ನೀರಿನಲ್ಲಿ ಯೂಸ್ ಮಾಡಿದ ನೀರನ್ನು ಟೆಸ್ಟ್ ಮಾಡಿ ಕೊಡೋದು. ಅದು ಪೋರ್ಟೇಬಲ್ ನೀರು, ಕುಡಿಲಿಕ್ಕೆ ಯೋಗ್ಯವಾದ ನೀರನ್ನೇ ನಾವು ಕೊಡ್ತೇವೆ.
ಮೇಯರ್ ಅವರೇ, ಈಗ ನೀವು ಲ್ಯಾಬ್ ರಿಪೋರ್ಟ್ ಅಂತ ಹೇಳ್ತೀರಲ್ಲ, ಯಾವ ಲ್ಯಾಬ್ ಅದು?
ನಮ್ಮದೇ ಮಹಾನಗರ ಪಾಲಿಕೆ ಲ್ಯಾಬ್.
ಪಾಲಿಕೆದೆ ಲ್ಯಾಬ್. ಬಟ್ ಅದು ಯಾಕಂತ ಹೇಳಿದ್ರೆ, ಈಗ ಇಲ್ಲಿ ಮಂಗಳೂರಲ್ಲಿ ಸುತ್ತಮುತ್ತವಾದ ಗುಣಮಟ್ಟವನ್ನು ಪರೀಕ್ಷೆ ಮಾಡುವಂತ ತುಂಬಾ ಸಂಸ್ಥೆಗಳಿದೆ. NIT ಇದೆ. ಸಾಮಾನ್ಯವಾಗಿ ನದಿಗಳ ಅಥವಾ ಬಾವಿದೇನಾದ್ರೂ ಸಮಸ್ಯೆ ಆದ್ರೆ, ನೀರಿನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನೀರಿನ.